Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನೀವು ಈಗಾಗಲೇ ಥಂಬ್ನೇಲಲ್ಲಿ ನೋಡಿದ್ದೀರಿ, ಮೊಸರಿಂದ ಯಾವ ರೀತಿ ಬೆಸ್ಟ್ ಫೇಶಿಯಲ್ ಮಾಡ್ಕೋಬಹುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು ಖಂಡಿತವಾಗಿಯೂ. ಕೆಲವರಿಗೆಲ್ಲ ಕಂಪ್ಲೇಂಟ್ಸ್ ಇರುತ್ತೆ, ನಮಗೆ ಏನೇ ಹಚ್ಕೊಂಡ್ರು ನಮ್ಮ ಸ್ಕಿನ್ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಮುಖದ ಮೇಲೆ ಗುಳ್ಳೆ ಇದೆ ಅಥವಾ ಗುಳ್ಳೆಯ ಮಾರ್ಕ್ ಇದೆ, ಅದು ಇತ್ತೀಚೆಗೆ ಯಾಕೋ ಮುಖ ಎಲ್ಲ ಕಪ್ಪಗಾಗ್ತಾ ಇದೆ, ನಮ್ಮ ಮಗು ಕಪ್ಪು ಇದೆ, ಯಾವ ರೀತಿ ಇದನ್ನ ಬೆಳ್ಳಗೆ ಮಾಡಬೇಕು ಅನ್ನೋಂಥ ಒಂದು ಕಾಮೆಂಟ್ಸ್ ಕೂಡ ನನಗೆ ಸಾಕಷ್ಟು ಬಂದಿದೆ. ಓಕೆ, ಸೊ ಆ ಒಂದು ಕಾಮೆಂಟ್ಸ್ ಮೇರೆಗೆ, ರಿಕ್ವೆಸ್ಟ್ ಮೇರೆಗೆ ಹಾಗೂ ಈ ಒಂದು ಪ್ರಾಬ್ಲಮ್ ತುಂಬ ಜನಗಳಿಗೆ ಇದ್ದೇ ಇರುತ್ತೆ. ಸೊ ಕಾಮನ್ಲಿ ಪರ್ಸಿಸ್ಟಿಂಗ್ ಪ್ರಾಬ್ಲಮ್ಗೂ ಕೂಡ ಇವತ್ತು ಒಂದು ಇನ್ಸ್ಟೆಂಟ್ ಆಗಿರುವಂತಹ ಸೊಲ್ಯೂಷನ್ ತೆಗೆದುಕೊಂಡು ಬಂದಿದ್ದೀನಿ. ನಾನು ಈಗಾಗಲೇ ಹೇಳಿರೋ ಹಾಗೆ ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳು ಬನ್ನಿ ಹಾಗಾದರೆ ತುಂಬ ಈಸಿಯಾಗಿ ತಕ್ಷಣ ಒಂದೇ ಫಸ್ಟ್ ಯೂಸಿಗೆ ನಿಮ್ಮ ರಿಸಲ್ಟ್ ಕಾಣುತ್ತೆ. ಅಂತಹ ರಿಸಲ್ಟ್ ಕಾಣುವಂತಹ ಈ ಫೇಸ್ ಪ್ಯಾಕ್ ಯಾವುದಂತ ಗ್ಲೋ ಕೊಡುವಂತಹ, ಮುಖದ ಕಾಂಪ್ಲೆಕ್ಷನ್ನ ಇಂಪ್ರೂವ್ಮೆಂಟ್ ಮಾಡುವಂತಹ ಕೇವಲ ಇನ್ನು ಓನ್ಲಿ ಒನ್ ಯೂಸ್ ಈ ಒಂದು ರೆಸಿಪಿ ಮಾಡ್ಕೊಳ್ಳೋದಕ್ಕೆ ನೀವು ಕಾಣ್ತಾ ಇದೆ. ನನಗೆ ಬೇಕಾಗಿರುವಂಥದ್ದು ಒಂದು ಫ್ರೆಶ್ ಬೌಲ್, ಅಂದರೆ ಕ್ಲೀನಾಗಿರುವಂತಹ ಬೌಲ್. ಅದಕ್ಕೆ ನಾನೀಗ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಮೊಸರು ಹಾಕ್ಕೊಳ್ಳಿ. ಕೇವಲ ಮೊಸರಿಗೆ ಇದಿಷ್ಟು ಬಿಡಿಸ್ಬಿಟ್ರೆ ಸಾಕೇ ಸಾಕು. ನೀವು ನೆಕ್ಸ್ಟ್ ಬಂದು ಇದಕ್ಕೆ ನಾನು ಜೇನುತುಪ್ಪವನ್ನು ಯೂಸ್ ಮಾಡ್ತಾ ಇದ್ದೀನಿ. ಜೇನುತುಪ್ಪ ಯಾವುದಾದ್ರೂ ಬ್ರ್ಯಾಂಡಿನ ಆಗಿರ್ಬೋದು, ಬಟ್ ಪ್ಯೂರ್ ಜೇನುತುಪ್ಪನೇ ಬೇಕು. ಜೇನುತುಪ್ಪ ನಿಯರ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಮೊಸರಿಗೆ ಒಂದು ಸ್ಪೂನಷ್ಟು ಜೇನುತುಪ್ಪ, ಒಂದು ಅರ್ಧ ಸ್ಪೂನಷ್ಟು ಬಿದ್ದಿದೆ, ಇನ್ನೊಂದು ಅರ್ಧ ಸ್ಪೂನ್, that means totally ಒಂದು ಸ್ಪೂನಷ್ಟು ಜೇನುತುಪ್ಪ. ಓಕೆ, ಇನ್ನೊಂದು ಇಂಗ್ರೀಡಿಯೆಂಟ್ ಏನು ಅಂದರೆ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನವನ್ನು ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಸ್ಪೂನ್ ನಿಮಗೆ ಕಾಣ್ತಾ ಇರ್ಬೋದು, ಚಿಕ್ಕ ಸ್ಪೂನಲ್ಲಿ ಅರ್ಧ ಸ್ಪೂನ್. ಟೀ ಸ್ಪೂನ್ ಅಂತ ಇದೆ ಅಂದರೆ ಅದರಲ್ಲಿ ಒಂದು ಕಾಲು ಸ್ಪೂನ್ ಹಾಕ್ಕೊಳ್ಳಿ ಸಾಕು. Point to be noted, please ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಕಸ್ತೂರಿ ಅರಿಶಿನ ಇದ್ದರೆ ಇದನ್ನ ಹಾಕ್ಕೋಬೋದು. ಇಲ್ಲ ನಮ್ಮ ಮನೆಯಲ್ಲಿ ಕಸ್ತೂರಿ ಅರಿಶಿನ ಇಲ್ಲ ಅಂತಂದರೆ ಅಡುಗೆ ಮಾಡ್ತೀವಲ್ಲ ಆ ಅರಿಶಿನವನ್ನು ಯೂಸ್ ಮಾಡ್ಕೋಬೋದು. ಬಟ್ ಅಡುಗೆ ಮಾಡುವಂತಹ ಅರಿಶಿನವನ್ನು ನೀವು ಯೂಸ್ ಮಾಡಿಕೊಂಡ್ರೆ ಒಂದು ಸರಿ ನೀವು ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಓಕೆ, ಕಸ್ತೂರಿ ಅರಿಶಿನ ಇದ್ದರೆ ನೋ ಪ್ರಾಬ್ಲಮ್, ಅದಕ್ಕೆ ಪ್ಯಾಚ್ ಟೆಸ್ಟಿನ ಅವಶ್ಯಕತೆ ಇಲ್ಲ. ಬಟ್ I repeat, ಅಡುಗೆ ಮಾಡೋ ಅರಿಶಿನ ಆದರೆ ಪ್ಯಾಚ್ ಟೆಸ್ಟ್ ಅಂದರೆ ಎಲ್ಲಾದ್ರೂ ಒಂದು ಒಂದು ಕೈಗೆ ನೀವು ಈ ರೀತಿ ಹಚ್ಕೊಂಡು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಈ ರೀತಿ ಹಚ್ಕೊಂಡು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಒಂದು ಐದು ಹತ್ತು ನಿಮಿಷಗಳ ಕಾಲ ಬಿಟ್ಟು ನಿಮಗೆ ಇರಿಟೇಷನ್ನು, ಉರಿ ಆ ರೀತಿ ಆಗದೇ ಇದ್ದರೆ ಮಾತ್ರ ಇದನ್ನ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಓಕೆ, ಇಲ್ಲ ನಮಗೆ ಕಸ್ತೂರಿ ಅರಿಶಿನ ನಮ್ಮ ಮನೇಲಿ ಇದೆ ಅಂತಂದರೆ ಡೈರೆಕ್ಟಾಗಿ ನೀವು ಕಸ್ತೂರಿ ಅರಿಶಿನವನ್ನು ಯೂಸ್ ಮಾಡ್ಕೋಬಹುದು. ಓಕೆ, ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಕಸ್ತೂರಿ ಅರಿಶಿನ. ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ.
ಎಸ್, ಆಗೋಯ್ತು. ಇಷ್ಟೇ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್, ಇನ್ನೇನು ಬೇಡ ಇದಕ್ಕೆ. ಈಗ ಇದನ್ನು ನಾನು ಮುಖಕ್ಕೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ಎಷ್ಟು ಹೊತ್ತು ಬಿಡಬೇಕು, ಯಾವ ರೀತಿ ಇದನ್ನ ರಿಮೂವ್ ಮಾಡ್ಕೋಬೇಕು, ಇದರ ಎಫೆಕ್ಟ್ಸ್, ಬೆನಿಫಿಟ್ಸ್, ರಿಸಲ್ಟ್ಸ್ ಎಲ್ಲ ತೋರಿಸ್ತೀನಿ. Keep on watching, don't skip the video and don't forget to subscribe, keep supporting. ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಲ್ವಾ? ನಾನೀಗಾಗಲೇ ಹೇಳಿದೆ, ಕಸ್ತೂರಿ ಅರಿಶಿನ ಇದ್ದರೆ ಮಾತ್ರ ನೀವು ಪ್ಯಾಚ್ ಟೆಸ್ಟ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಯಾಕಂದರೆ ಕಸ್ತೂರಿ ಅರಿಶಿನ ಎಲ್ಲರಿಗೂ ಅದು ಎಲ್ಲ ಮುಖಕ್ಕೂ ಎಲ್ಲ ವರ್ಗದವ್ರಿಗೂ, that means age group, ಇದು ಕರೆಕ್ಟಾಗಿ ಏನು ಸೈಡ್ ಎಫೆಕ್ಟ್ಸ್ ಕೊಡಲ್ಲ ಕಸ್ತೂರಿ ಅರಿಶಿನ. ಬಟ್ ಅಡಿಗೆ ಮಾಡುವಂತಹ ಅರಿಶಿನ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೇಬೇಕು. ನಾನು ನಿಮಗೆ ತೋರಿಸ್ದೆ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ನೋಡಿ. ಓಕೆ, ಈ ರೀತಿ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ನಮಗೇನು ಪ್ರಾಬ್ಲಮ್ ಆಗಿಲ್ಲ ಅಂತ ಅಂದರೆ ಮಾತ್ರ ನೀವು ಹಚ್ಕೋಬೋದು. ಸೊ ಈಗಾಗಲೇ ಹೇಳಿದೆ, ನಾನು ಯೂಸ್ ಮಾಡಿರೋದು ಕಸ್ತೂರಿ ಅರಿಶಿನ. ಇದನ್ನ ಯಾವ ರೀತಿ ಲೇಪಿಸ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಸೊ ನಾನು ರೆಡಿಯಾಗಿದ್ದೀನಿ ಇದನ್ನ ಹಚ್ಕೋಬೇಕು ಅಂತ. ಫಸ್ಟ್ ಆಫ್ ಆಲ್ ನೀವು ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು, ಫ್ರೆಶ್ ಆ್ಯಂಡ್ ಕ್ಲೀನ್ ಫೇಸ್ ಇರಬೇಕು. ಅದಾದ ನಂತರ ನೋಡಿ, ಇದು ನನ್ನ ಕೈ ರೆಡಿ ಇದೆ. ಇದನ್ನ ನಾನೀಗ ಅಪ್ಲೈ ಮಾಡ್ಕೋತೀನಿ ಫ್ರೆಂಡ್ಸ್. ರಿಮೂವ್ the sticker. ಈಗ ಅಪ್ಲೈ ಮಾಡಿ ತೋರಿಸ್ತೀನಿ. ಸೊ ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ, ಒಂದು ರಿಸಲ್ಟ್ಸ್, ಬೆನಿಫಿಟ್ಸ್, ಇದರ ಒಂದು ಮಹತ್ತರವಾದ ಕಾರ್ಯಗಳು ಏನೇನು ಅಂತ ಕೂಡ ಹೇಳ್ತಾ ಹೋಗ್ತೀನಿ. ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. Okay, let's start. ನಾನೀಗ ಮಾಡ್ಕೊಂಡಿರುವಂತಹ ಈ ಮೊಸರಿನ ಫೇಸ್ ಪ್ಯಾಕ್ ಮುಖಕ್ಕೆ ಓವರ್ ಆಲ್ ತುಂಬಾ ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಮಾಡುತ್ತೆ, ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಕೊಡುತ್ತೆ. ಮದುವೆ ಆಗುವಂತಹ ಹೆಣ್ಣು ಮಕ್ಕಳು ಕೂಡ, ನವವಧುಗಳು I mean to say, ಅವರು ಕೂಡ ಇದನ್ನ ಹಚ್ಕೊಂಡ್ಬಿಡ್ಬೋದು. ಅಷ್ಟು ಇದು ಗ್ಲೋ ಕೊಡುತ್ತೆ ಫೇಸ್ಗೆ. ಮದುವೆ, ಫಂಕ್ಷನ್ಸ್, ಪಾರ್ಟಿ ಎಲ್ಲೇ ಹೋಗಬೇಕು ಅಂತಂದ್ರೂ ಕೂಡ ಹತ್ತು ನಿಮಿಷಗಳ ಮುಂಚೆ ಇದನ್ನು ನೀವು ಅಪ್ಲೈ ಮಾಡ್ಕೊಂಬಿಟ್ಟು ಅದಾದ ನಂತರ ಫೇಸ್ ವಾಶ್ ಮಾಡ್ಕೊಂಬಿಟ್ಟು ನೀವು ಹೊರಟ್ಬಿಡ್ಬೋದು. ಈ ಒಂದು ಮೊಸರಿನ ಪ್ಯಾಕ್ ಮುಖಕ್ಕೆ ಎಕ್ಸ್ಫೋಲಿಯೇಟ್ ಕೊಡುತ್ತೆ, ಮೇಲಿನ ಒಂದು ಗಲೀಜಿರುವಂತಹ, ಡರ್ಟ್ ಇರುವಂತಹ ಲೇಯರ್ನ ವಾಶ್ ಆಫ್ ಮಾಡುತ್ತೆ. Because ಕರ್ಡಲ್ಲಿ ಎಕ್ಸ್ಫೋಲಿಯೇಷನ್ ಪ್ರಾಪರ್ಟಿ ಇರುತ್ತೆ. Anti inflammatory property, lactic property, ಫೇಸ್ಗೆ soothing power ಕೊಡುತ್ತೆ. ಇನ್ನು ಇದಕ್ಕೆ ಹನಿ ಹಾಕ್ಕೊಂಡಿದ್ದೀನಿ, ಇದು ಕೂಡ ಮಾಯ್ಶ್ಚರೈಸಿಂಗ್ ಕೊಡುತ್ತೆ. ಅದರಲ್ಲಿರುವಂಥ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಮುಖಕ್ಕೆ ಗ್ಲೋ ಕೊಡೋದ್ರ ಜೊತೆಲಿ ಗುಳ್ಳೆಗಳು ಇದ್ರೂ ಕೂಡ, ಗುಳ್ಳೆಗಳ ಮಾರ್ಕ್ ಇದ್ರೂ ಕೂಡ ದೂರ ಮಾಡುತ್ತೆ. ಇನ್ನು ಬಂದು ಅರಿಶಿನ, ಇದರಲ್ಲಿರುವಂತಹ anti inflammatory property, anti oxidant property ಮುಖಕ್ಕೆ ಗ್ಲೋ ಕೊಡೋದ್ರ ಜೊತೆಯಲ್ಲಿ ಸುಕ್ಕು ಇದ್ರೂ ಕೂಡ ಅದನ್ನು ಕೂಡ ಶಾಶ್ವತವಾಗಿ ದೂರ ಮಾಡುವಂತಹ ಕೆಪಾಸಿಟಿ ಇದೆ. ಟೋಟಲಿ ಈ ಫೇಸ್ ಮಾಸ್ಕ್ ಕೈ ಕಾಲುಗಳಿಗೂ ಹಚ್ಕೋಬಹುದು ಹಾಗೂ ಮುಖಕ್ಕೂ ಹಚ್ಕೋಬಹುದು. So that you can get a clearer and beautiful glowing skin ಅಂತಲೇ ಹೇಳ್ತೀನಿ. ಕಪ್ಪು ಕಲೆಗಳು, ಕಪ್ಪು ಚುಕ್ಕೆಗಳು, ಗುಳ್ಳೆಗಳು, ಗುಳ್ಳೆಯ ಮಾರ್ಕ್ಗಳು, ಮುಖದ ಮೇಲಿರುವಂತಹ ಸುಕ್ಕುಗಳು ಸಂಪೂರ್ಣ ದೂರ ಆಗಿ ನಿಮಗೆ ಮುಖಕ್ಕೆ ಒಳ್ಳೆಯ ಹೊಳಪು ಕೊಡುತ್ತೆ. ಹಾಗೂ ನಿಮಗೆ ಏನು ಕಾಂಪ್ಲೆಕ್ಷನ್ ಇದೆಯೋ ಆ ಕಾಂಪ್ಲೆಕ್ಷನ್ಗಿಂತಲೂ ನಿಮ್ಮ ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇದನ್ನ ನೀವು ರ್ಯಾದರ್ ವಾರಕ್ಕೆ ಎರಡು ಸಲ ಮೂರು ಸಲ ಯೂಸ್ ಮಾಡಬಹುದು, ಡೈಲಿ ಕೂಡ ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ಲೈಟಾಗಿ ಈ ರೀತಿ ಮಸಾಜ್ ಕೊಟ್ಕೊಳ್ಳಿ ಸಾಕು, ನೋಡಿ ಎಫೆಕ್ಟ್ ಏನಾಗುತ್ತೆ ಅಂತ.
ಸೊ ಇದು ಎಲ್ಲ ಸ್ಕಿನ್ ಟೈಪ್ನವರು ಕೂಡ ಧಾರಾಳವಾಗಿ ಯೂಸ್ ಮಾಡ್ಬೋದು. ನೋಡಿ, ನಾನು ಯಾವ ರೀತಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನೀವು ಕೂಡ ಹಾಗೆ ಮಾಡ್ಕೊಳ್ಳಿ, ರಿಸಲ್ಟ್ನ ಪಡ್ಕೊಳ್ಳಿ.
ನೀವು ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಂಡೆ ಅಂತ, ಯಾವ ರೀತಿ ಮಸಾಜ್ ಮಾಡ್ಕೊಂಡೆ ಅಂತ ಕೂಡ ನೋಡಿದ್ರಿ. ಕೇವಲ one to two minutes massage ಕೊಟ್ಕೊಂಡ್ರೆ ಸಾಕೇ ಸಾಕು. ನಾನು ಕೈಗಳಿಗೂ ಹಚ್ಕೊಂಡೆ, ನೀವು ಕಾಲ್ಗಳಿಗೂ ಹಚ್ಕೋಬಹುದು. ಸೊ ಅಷ್ಟೇ ಅಲ್ಲ, ಇದನ್ನ ಮದುವೆ ಆಗುವಂತಹ ಹುಡುಗಿಯರು ಓಕೆ ಅವರು ಕೂಡ ಹಚ್ಕೋಬಹುದು. ಯಾವುದೇ ರೀತಿ ಫೇಶಿಯಲ್ಗೆ ಹೋಗುವಂಥ ಅವಶ್ಯಕತೆ ಏನಿಲ್ಲ. It acts as a golden facial, gold facial ಅಂತ ಮಾಡಿಸ್ತಾರಲ್ಲ, ಅದಕ್ಕೆ ಸಮಸಮವಾಗಿ ಇದು ರಿಸಲ್ಟ್ ಕೊಡುತ್ತೆ, ಖಂಡಿತವಾಗಿಯೂ ಕೊಡುತ್ತೆ. ಸೊ ಇದನ್ನ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಮುಖದ ಮೇಲೆ ಹಾಗೆ ಬಿಟ್ಕೊಂಡು ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಿ ಹಾಗೂ ರಿಸಲ್ಟ್ ಖಂಡಿತವಾಗಿ ನೀವು ಕಾಣ್ಬೋದು. ಇದನ್ನ ಒಂದು ಸರಿ ಮಾಡ್ಕೊಂಬಿಟ್ರೆ ಒಂದು ಟೂ ಡೇಸ್ ನೀವು ಯೂಸ್ ಮಾಡ್ಕೋಬೋದು. ಬಟ್ ಫ್ರಿಡ್ಜಲ್ಲಿ ಇಡಬೇಕು, ಏನು ಹಾಳಾಗಲ್ಲ. ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಹಾಳಾಗಲ್ಲ. ಟೂ ಡೇಸ್ ಒಂದು ಸರಿ ಮಾಡ್ಕೊಂಡು ಟೂ ಡೇಸ್ ಇದನ್ನ ಯೂಸ್ ಮಾಡ್ಬೋದು. ಎಷ್ಟು ದಿನ ಹಚ್ಕೋಬೇಕು ಮೇಡಮ್ ಅಂತಂದರೆ, ನಿಮಗೆ ಲಾಂಗ್ ಲಾಸ್ಟಿಂಗ್ ರಿಸಲ್ಟ್ ಬೇಕು ಅಂದರೆ ವಾರಕ್ಕೆ ಎರಡರಿಂದ ಮೂರು ಸಾರಿ ಇದನ್ನ ಪ್ರಿಪೇರ್ ಮಾಡ್ಕೊಂಡು ಹಚ್ಕೊಳ್ಳಿ. ತಕ್ಷಣಕ್ಕೆ ನಾವೀಗ ಮದುವೆಗೆ ಹೋಗ್ಬೇಕಪ್ಪ, ಫೇಶಿಯಲ್ಗೆ ಹೋಗೋಕ್ಕಾಗಲ್ಲ ಅಂತ ಅನ್ನೋರು ಕೂಡ ನೀವು ಅವಾಗಿಂದ ಅವಾಗಲೇ ಇದನ್ನ ಹಚ್ಕೊಂಡು ತಕ್ಷಣಕ್ಕೆ ರೆಡಿಯಾಗಿ ಟೆನ್ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿಕೊಂಡು, ಏನು ಬೇಡ, ಒಂದು ಸ್ಟಿಕ್ಕರು ಒಂದು ಲಿಪ್ಸ್ಟಿಕ್ ಹಚ್ಕೊಂಡು ಹೊರಟ್ಬಿಟ್ರೆ ಸಾಕೆ ಸಾಕು. ಅಷ್ಟು ಬೆಸ್ಟ್ ರಿಸಲ್ಟ್ ಕೊಡುತ್ತಿದ್ದು. ನಾನು ತೋರಿಸ್ತೀನಿ ನಿಮಗೆ ರಿಸಲ್ಟ್ ಕೂಡ. Keep on watching. This is Lekha Priya's Multi purpose channel. ಮತ್ತೆ ಬಂದು ಕಾಣ್ತೀನಿ, ನಿಮಗೆ ರಿಸಲ್ಟ್ ತೋರಿಸ್ತೀನಿ. Don't forget to subscribe. Friends, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದೆ, ನಿಮಗೆ ರಿಸಲ್ಟ್ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಎಂಥ ಒಳ್ಳೆ ಕಾಂಪ್ಲೆಕ್ಷನ್ ಚೇಂಜ್ ಆಗಿದೆ ತಕ್ಷಣಕ್ಕೇ. ಟೆನ್ ಮಿನಿಟ್ಸ್ ಬಿಟ್ಕೊಂಡು ನಾನು ನಾರ್ಮಲ್ ವಾಟ್ರಿಂದ ಫೇಸ್ ವಾಶ್ ಮಾಡಿದ್ದು ನೋಡಿ ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತ ನೋಡಿ. ಸಖತ್ತಾಗಿರುವಂಥ ರಿಸಲ್ಟ್ ಸಿಕ್ಕಿದೆ. ಜಾಸ್ತಿ ಒರೆಸ್ಕೊಳಕ್ಕೆ ಹೋಗಬೇಡಿ ಮುಖ, ತುಂಬ ಉಜ್ಜಿ ಉಜ್ಜಿ ಒರೆಸ್ಕೊಳಕ್ಕೆ ಹೋಗಬೇಡಿ. ಎಸ್ ನೋಡಿ ಫ್ರೆಂಡ್ಸ್, ನೋಡಿ ನೀವು ನೋಡ್ತಾ ಇರ್ಬೋದು, ತುಂಬ ಒಳ್ಳೆ ತಕ್ಷಣಕ್ಕೆ ಟೆನ್ ಮಿನಿಟ್ಸಲ್ಲೇ ರಿಸಲ್ಟ್ ಸಿಕ್ಕಿದೆ ನನಗೆ. ನಿಜವಾಗಿಯೂ ಆಶ್ಚರ್ಯ ಆಗುತ್ತೆ. ಮನೇಲಿ ಅಡುಗೆ ಮನೇಲಿ ನಮಗೆ ಕೈಗೆ ಎಟುಕುವಂತಹ ಹತ್ತಿರದಲ್ಲೇ ವಸ್ತುಗಳಿರುತ್ತೆ, ಬಟ್ ಅದರಿಂದ ಅದರ ಬೆನಿಫಿಟ್ಸ್ ಏನು ಅಂತ ನಮಗೆ ಗೊತ್ತಿರಲ್ಲ. ನೀವು ನೋಡ್ತಾ ಇದ್ದೀರಾ. ಎಸ್, ಒಂದು ನಿಮಿಷ, ನಾನು ಲಿಪ್ಸ್ಟಿಕ್ ಹಚ್ಕೊಂಡೆ. ಬೇಕಾದರೆ ಚೂರೇ ಚೂರು ಮಾಯಿಶ್ಚರೈಸಿಂಗ್ ಕ್ರೀಮ್ ಹಚ್ಕೋಬಹುದು. ಒಂದು ಸೆಕ್, ಚೂರೇ ಚೂರು ಮಾಯಿಶ್ಚರೈಸಿಂಗ್ ಹಚ್ಕೊಂಡ್ಬಿಡ್ಬೋದು, ನೋ ಪ್ರಾಬ್ಲಮ್. ಇಲ್ಲ ಅಂತಂದರೆ ಬೇಡ, ಇದು ಟೋಟಲಿ ಆಪ್ಷನಲ್, ಮಾಯಿಶ್ಚರೈಸಿಂಗ್ ಅವಶ್ಯಕತೆ ಇಲ್ಲ. ನೋಡಿ, ಒಳ್ಳೆ ಮೇಕಪ್ ಗ್ಲೋ ಸಿಗ್ತಾ ಇದೆ.
ಜಸ್ಟ್ ಸ್ವಲ್ಪ ಕಾಜಲ್ ಹಚ್ಕೊಂಡ್ಬಿಟ್ಟು ತಲೆ ಬಾಚ್ಕೊಂಡ್ಬಿಟ್ಟು ಹೊರಟ್ಬಿಟ್ರೆ, ಡ್ರೆಸ್ ಚೇಂಜ್ ಮಾಡಿಕೊಂಡು ಮುಗ್ದೋಯ್ತು. ನಾನು ಯಾವುದೇ ಫಂಕ್ಷನ್ಸ್ಗೆ, ಮದುವೆಗಳಿಗೆ, ಪಾರ್ಟಿಗಳಿಗೆ ಎಲ್ಲದಕ್ಕೂ ನಾನು ರೆಡಿ ಆದೆ. ನೋಡಿ ಎಂಥ ರಿಸಲ್ಟ್ ಸಿಕ್ತು ಅಂತ ಅಲ್ವಾ? ಸೊ ಈ ರೀತಿಯ ರಿಸಲ್ಟ್ ನಿಮಗೆ ಬೇಕು ಅಂದರೆ ಇವತ್ತೇ ಈಗಲೇ ತಕ್ಷಣ ಎದ್ದು ಹೋಗಿ ಇದನ್ನ ಟ್ರೈ ಮಾಡಿ ಅಷ್ಟೇ. ಸ್ವಲ್ಪ ಕನ್ಫ್ಯೂಷನ್ ಅಂದರೆ ಮತ್ತೊಂದು ಸಲ ನೋಡಿ ವಿಡಿಯೋ. ವಿಡಿಯೋ ನಮ್ಮ ಕೈಯಲ್ಲೇ ಇರುತ್ತೆ ಮೊಬೈಲಲ್ಲಿ ಅಲ್ವಾ? ತುಂಬ ಈಸಿ ಫ್ರೆಂಡ್ಸ್, ಖಂಡಿತವಾಗಿಯೂ ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು. ಯಾವುದೇ ರೀತಿ ಹಿಂಜರಿಕೆನೇ ಬೇಡ. ಈಗಾಗಲೇ ಹೇಳಿದೆ ನಾನು, ಎಲ್ಲರೂ ಯೂಸ್ ಮಾಡ್ಬೋದು ಅಂತ. ಸೊ ಯೂಸ್ ಮಾಡಿ ನಿಮಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. I will be eagerly awaiting for your comments ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಹತ್ತಿರ ಬಂದು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. So you all take care, love you all, bye. Jai Hind, Jai Bharat ಮಾತೆ, ಜೈ ಕರ್ನಾಟಕ ಮಾತೆ.